ಕಳೆದ ಒಂದು ತಿಂಗಳಿಂದ ನಮ್ಮ ದೇಶದಲ್ಲಿ ಎಲ್ಲಿ ನೋಡಿದ್ರೂ ಕೂಡ ರಾಮೋತ್ಸವ, ಅಯೋಧ್ಯೆ ರಾಮ ಮಂದಿರದ ಒಂದು ಸಂಚಲನ ಮೂಡಿದೆ ತಮಗೆಲ್ಲ ಗೊತ್ತಿದೆ. ಯಾವುದೇ ಊರಲ್ಲಿ, ಕೇರಿಗಳಲ್ಲಿ, ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ, ನಗರಗಳಲ್ಲಿ, ಪಟ್ಟಣಗಳಲ್ಲಿ ಎಲ್ಲಿ ನೋಡಿದ್ರು ಕೂಡ ಇವತ್ತು ಅಯೋಧ್ಯೆಯ ರಾಮ ಮಂದಿರದ ಬಗ್ಗೆನೇ ಜನ ಮಾತಾಡ್ತಾ ಇದ್ದಾರೆ. ಮನೆ ಮನೆಯಲ್ಲೂ ಕೂಡ, ಮನೆ ಮನದಲ್ಲಿ ಕೂಡ ರಾಮೋತ್ಸವದ ಬಗ್ಗೆನೇ ಇವತ್ತು ಜನ ಮಾತಾಡ್ತಾ ಇದ್ದಾರೆ. ಕಾರಣ ಏನಂತ ಹೇಳಿದ್ರೆ, ಇದೊಂದು ಅಭೂತಪೂರ್ವವಾದಂತಹ ಒಂದು ದಿನ ಇದು. ಯಾಕಂದ್ರೆ ಸುಮಾರು ನಾಲ್ಕುನೂರ ತೊಂಬತ್ತಾರು ವರ್ಷಗಳ ಹೋರಾಟ ಈ ಅಯೋಧ್ಯೆ ರಾಮ ಮಂದಿರದ ಹಿಂದೆ ಇದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಸಾವಿರದ ಎಂಟುನೂರ ಐವತ್ತೇಳು ಸಿಪಾಯಿ ದಂಗೆಯನ್ನ ನಾವು ಭಾರತದ ಸ್ವಾತಂತ್ರ್ಯ ಹೋರಾಟದ ಮೊಟ್ಟ ಮೊದಲ ಒಂದು ಕಿಡಿ ಅಂತ ನಾವು ಪರಿಗಣಿಸ್ತೀವಿ. ಆ ಲೆಕ್ಕ ತಗೊಂಡ್ರೆ ನಮಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ತೊಂಬತ್ತು ವರ್ಷಗಳ ಇತಿಹಾಸ ಇದೆ. ಆದರೆ ರಾಮಜನ್ಮಭೂಮಿಯ ಹೋರಾಟದ ಇತಿಹಾಸಕ್ಕೆ ನೂರಲ್ಲ, ಇನ್ನೂರಲ್ಲ, ನಾಲ್ಕುನೂರ ತೊಂಬತ್ತಾರು ವರ್ಷಗಳ ಇತಿಹಾಸ ಇದೆ. ಇದು ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಬಾಬರ್ನ ದಂಡನಾಯಕ, ತಮಗೆಲ್ಲ ಗೊತ್ತಿರೋ ಹಾಗೆ ಮೀರ್ ಬಾಕಿ ಅನ್ನುವ ವ್ಯಕ್ತಿ ಅಲ್ಲಿರುವ ಸುಂದರವಾದ ರಾಮ ಮಂದಿರವನ್ನು ಕೆಡವಿ ಅದನ್ನ ಅಪಭ್ರಂಶ ಮಾಡಿ ಅಲ್ಲಿಯ ವಿಗ್ರಹಗಳನ್ನ ತುಂಡರಿಸಿ ಅಲ್ಲಿ ಕಟ್ಟಡವನ್ನ ಕಟ್ತಾರೆ, ಮಸೀದಿಯನ್ನ ಕಟ್ತಾರೆ. ಆದರೆ ಅಲ್ಲಿಂದ ಇಲ್ಲಿವರೆಗೆ ಅಯೋಧ್ಯೆಯ ಜನ ಅಷ್ಟೇ ಅಲ್ಲ, ಇಡೀ ದೇಶದ ಜನ ಒಂದಾಗಿ ಇಲ್ಲಿಯವರೆಗೆ ಹೋರಾಟ ಮಾಡ್ತಾ ಬಂದಿದ್ದಾರೆ. ಕಳೆದ ನಾಲ್ಕುನೂರ ತೊಂಬತ್ತಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಈ ಬಗ್ಗೆ ನಾನು ಕಳೆದ ಒಂದು ತಿಂಗಳಿಂದ ಬೇರೆ ಬೇರೆ ಮಹನೀಯರ ಹೋರಾಟಗಾರರ ಸಂದರ್ಶನ, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಯೋಧ್ಯೆ ಬಗ್ಗೆ ನಡೆದಂತಹ ವಾರಗಟ್ಟಲೆ, ತಿಂಗಳಗಟ್ಟಲೆ ನಡೆದಂತಹ ಚರ್ಚೆಯ ಸಾರಾಂಶಗಳನ್ನು ನಾನು ಆಲಿಸಿದಾಗ, ಬೇರೆ ಬೇರೆ ಕೃತಿಗಳನ್ನ ಓದಿದಾಗ ನಮ್ಮ ಈ ಜನ್ಮಭೂಮಿಯ ಇತಿಹಾಸ ಎಷ್ಟೊಂದು ರೋಚಕವಾಗಿದೆ ಮತ್ತು ಎಷ್ಟೊಂದು ಸ್ಫೂರ್ತಿದಾಯಕವಾಗಿದೆ ಅಂತ ನನಗೆ ಬಹಳ ಸ್ಫೂರ್ತಿಯನ್ನ ತುಂಬಿತು ಈ ವಿಚಾರ. ಸೊ ಹಾಗಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ನಮಗೆ ಸಾವಿರಾರು ಪುಸ್ತಕಗಳು ನಮಗೆ ಲಭ್ಯ ಇದೆ. ಆದರೆ ಈ ನಮ್ಮ ರಾಮಭೂಮಿ ಈ ಸಂಗ್ರಾಮದ ಬಗ್ಗೆ ಯಾವುದೇ ಒಂದು ಸಮಗ್ರವಾದಂಥ ಪುಸ್ತಕ ಇಲ್ಲ ಅಂತ ನನ್ನ ಗಮನಕ್ಕೆ ಬಂದಾಗ ನಾವು ಸಾವಿರಾರು ಮಂದಿಯ ತ್ಯಾಗ, ಬಲಿದಾನ, ಕರಸೇವಕರ ಬದ್ಧತೆ, ಸಿದ್ಧತೆ ಅದೆಲ್ಲವನ್ನ ಒಂದ್ ಕಡೆ ದಾಖಲಿಸಬೇಕು, ನಮ್ಮ ಮುಂದಿನ ತಲೆಮಾರಿಗೆ ಅದೊಂದು ದಾಖಲಾಗಿರ್ಬೇಕು ಅಂತ ಉದ್ದೇಶದಿಂದ ನಾನು ಈ ಕೃತಿಯನ್ನ ರಚಿಸಿದೆ. ಇವತ್ತಿದು ತಮ್ಮ ಮುಂದೆ ಲಭ್ಯ ಇದೆ. ತಾವೆಲ್ಲ ಗಮನಿಸಿದ ಹಾಗೆ ರಾಮ ಮಂದಿರ ಇಷ್ಟೊಂದು ವಿಳಂಬ ಆಗಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ನಮ್ಮ ದೇಶವನ್ನು ಆಳಿದಂತಹ ಕೆಲವು ರಾಜಕೀಯ ಪಕ್ಷಗಳ ಸ್ವಾರ್ಥ, ಮತಬ್ಯಾಂಕ್ ರಾಜಕಾರಣ ಮತ್ತೆ ಡೋಂಗಿ ಜಾತ್ಯತೀತತೆ, ಡೋಂಗಿ ಸೆಕ್ಯುಲರ್ವಾದ, ಇನ್ನೊಂದು ಕಡೆಗೆ ನ್ಯಾಯಾಂಗದ ವಿಳಂಬ ನೀತಿ.
ಸಾವಿರದ ಎಂಟುನೂರ ಐವತ್ತರಷ್ಟು ಐವತ್ತೈದರಷ್ಟು ಹಿಂದೆನೇ ಕೂಡ ನಮ್ಮ ಬ್ರಿಟಿಷರ ಕಾಲದಲ್ಲೇ ನಮ್ಮ ಅಯೋಧ್ಯೆಯ ಹಿಂದೂಗಳು ಆ ಕಟ್ಟಡ ತಮಗೆ ಸೇರಿದಂತ ನ್ಯಾಯಾಲಯದ ಮೊರೆ ಹೋಗಿರ್ತಾರೆ. ಆದರೆ ಅದರ ಅಂತಿಮ ತೀರ್ಪು ಬಂದಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಸುಮಾರು ನೂರ ಮೂವತ್ನಾಲ್ಕು ವರ್ಷಗಳ ಕಾಲ ನ್ಯಾಯಾಲಯದಲ್ಲಿ ಈ ಹೋರಾಟ ಮುಂದುವರಿಯುತ್ತೆ. ಇದು ಬಹಳ ದುರ್ದೈವದ ಸಂಗತಿ. ಇವತ್ತು ರಾಮ ಮಂದಿರ ಅಯೋಧ್ಯೆಯಲ್ಲಿ ಭವ್ಯವಾಗಿ ತಲೆ ಎತ್ತಿದೆ. ಅದೊಂದು ಬರೀ ಮಂದಿರ ಮಾತ್ರ ಅಲ್ಲ, ಅದು ನಮ್ಮ ರಾಷ್ಟ್ರೀಯ ಏಕತೆಯ ಸಂಕೇತ. ಅಷ್ಟೇ ಅಲ್ಲ, ನಮ್ಮ ಹಿಂದೂಗಳ ಏಕತೆಯ ಸಂಕೇತ ಕೂಡ ಹೌದು. ಅದೊಂದು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ. ಆ ಕಾರಣಕ್ಕಾಗಿಯೇ ಇವತ್ತು ದೇಶದ ಶತಕೋಟಿ ಜನ ಇವತ್ತು ಸಂಭ್ರಮಿಸ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಮನೆ ಮನೆಯಲ್ಲೂ ರಾಮನಿಗೋಸ್ಕರ ದೀಪವನ್ನ ಬೆಳಗಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಪುಸ್ತಕವನ್ನ ನಾನು ಬರೆದಿದ್ದು ಮತ್ತು ನಮ್ಮ ರಾಮಭಕ್ತರಿಗೆ, ದೇಶಭಕ್ತರಿಗೆ ಇದನ್ನು ಅರ್ಪಿಸಿದ್ದು ನನಗೆ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಮುಖ್ಯವಾದ ಸಂಗತಿ ಅಂದ್ರೆ, ಜನವರಿ ಹನ್ನೆರಡಕ್ಕೆ ಈ ಪುಸ್ತಕ ಮೊದಲ ಪ್ರತಿ ಇದು ಸಿದ್ಧ ಆಯಿತು. ಇಲ್ಲಿವರೆಗೆ ಮೂರನೇ ಮುದ್ರಣ ಇದು ಕಾಣ್ತಾ ಇದೆ. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಪ್ರತಿಗಳು ಇಲ್ಲಿವರೆಗೆ ಮಾರಾಟ ಆಗಿದೆ. ಇದು ಬಿಡುಗಡೆನೂ ಅಧಿಕೃತವಾಗಿ ಇನ್ನೂ ಆಗಿಲ್ಲ. ಇವತ್ತೇ ಫಸ್ಟ್ ಬಿಡುಗಡೆ ಸಮಾರಂಭ. ಈಗ ಬೆಂಗಳೂರಿನಲ್ಲಿ ನಮ್ಮ ಮುಂದಿನ ಭಾನುವಾರ ಬಿಡುಗಡೆ ಸಮಾರಂಭ ಇತ್ತು. ಕಾರಣಾಂತರದಿಂದ ಒಂದು ವಾರ ಮುಂದಕ್ಕೆ ಹಾಕಿದ್ವಿ. ಹಾಗಾಗಿ ದಾವಣಗೆರೆಯಲ್ಲಿ ತಮ್ಮ ಉಪಸ್ಥಿತಿಯಲ್ಲಿ ಇವತ್ತೇನು ನಡೀತಾ ಇದೆಯಲ್ಲ, ಅದೇ ಅಧಿಕೃತವಾದ ಈ ಪುಸ್ತಕದ ಬಿಡುಗಡೆ ಸಮಾರಂಭ. ಇದಕ್ಕೆ ಈ ಒಂದು ಹೆಮ್ಮೆ ಮತ್ತು ಇದನ್ನ ಒಂದು ಈ ಸಾಧನೆ ದಾವಣಗೆರೆ ಜನತೆಗೆ ಸಲ್ಲುತ್ತೆ. ಅವರಿಗೂ ಧನ್ಯವಾದಗಳು. ತಾವ- ತಾವೆಲ್ಲ ಇವತ್ತು ಈ ಸಮಾರಂಭದಲ್ಲಿ ಆಗಮಿಸಿದಿರಿ, ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಹಿರಿಯರು ಉಪಸ್ಥಿತರಿದ್ದಾರೆ, ಅವರು ಸಾಕಷ್ಟು ಕೆಲವು ಸಂಗತಿಗಳನ್ನು ನಿಮ್ಗೆ ಹೇಳಲಿಕ್ಕಿದ್ದಾರೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ಈ ಕಾರ್ಯಕ್ರಮವನ್ನ, ಈ ಸಮಾರಂಭವನ್ನು ಆಯೋಜಿಸಲಿಕ್ಕೆ ತುಂಬ ನೆರವಾದಂತಹ ಸೋಮೇಶ್ವರ ವಿದ್ಯಾಲಯದ ಕಾರ್ಯದರ್ಶಿ ಶ್ರೀಯುತ ಕೆ ಎಂ ಸುರೇಶ್ ಅವರಿಗೆ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.